ಏಳನೇ ವೇತನ ಆಯೋಗ ಜಾರಿ. ಏಳನೇ ವೇತನ ಆಯೋಗ ಜಾರಿ ಬಗ್ಗೆ ಒಂದು ಇನ್ಫಾರ್ಮೇಷನ್ ತಂದಿರ್ರಿ ನಿಮ್ಮೆಲ್ಲರ ಸಲಕ. ಯಾಕಂದ್ರೆ ಭಾಳ ದಿನದಿಂದ ಏಳನೇ ವೇತನ ಯಾವಾಗ ಜಾರಿ ಆಗ್ತದೆ, ಯಾವಾಗ ಜಾರಿ ಆಗ್ತದೆ ಅಂದು ಮಂದಿ ಕಮೆಂಟ್ ಮಾಡಿ ಮಾಡಿ ಸಾಕು ಮಾಡಿಬಿಟ್ಟಾರ್ರಿ. ಮುಂದಿನ ದಿವಸನೇ ವಿಡಿಯೋ ಮಾಡಿ ಹೇಳಿನ್ರಿ, ಕಮೆಂಟ್ ಮಾಡಬೇಡ್ರಿ, ಇನ್ನು ಮುಂದೆ ಏಳನೇ ವೇತನ ಜಲ್ದಿನೇ ಜಾರಿ ಆಗ್ತದೆ ರೀ ಅಂದ್ರೂ ಕೂಡ ಮಂದಿ ಕಮೆಂಟ್ ಮಾಡಿ ಮಾಡಿ ಮತ್ತೊಂದು ವೀಡಿಯೋ ಮಾಡಿರಿ, ಏನಾದರೂ ಹೊಸ ಅಪ್ಡೇಟ್ ಇದ್ದರೆ ಕೊಡ್ರಿ ಅಂತ ಹೇಳತ್ತೀವ್ರಿ. ಅದಕ್ಕೆ ಈ ವಿಡಿಯೋ ಮಾಡೀನಿ ರೀ. ಇದು ಹೊಸ ನ್ಯೂಸ್ ಪೇಪರ್ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಇದ್ದೀನಿ ರೀ. ಅಷ್ಟು ತನಕನೇ ಏಳನೇ ವೇತನ ಆಯೋಗ ಜಾರಿ ಬಗ್ಗೆ ಒಂದು ನ್ಯೂಸ್ ಪೇಪರ್ ಸಿಗುತ್ತೆ ರೀ. ಅದು ಏನದ ಕಂಪ್ಲೀಟ್ ಸುದ್ದಿ ಕೊಡೋಣ ನಮ್ಮ ವೀಕ್ಷಕರಿಗೆ, ಪಾಪ ಯೋ ವೇಟ್ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಸಲಾಕ್ ಇದು ವಿಡಿಯೋ ಮತ್ತೊಂದು ವಿಡಿಯೋ ತಂದೇನು ರೀ. ಇಲ್ಲಿ ನೋಡ್ರಿ, ಕ ಸಿದ್ದರಾಮಯ್ಯ ಸರ್ ಕುಂತಾರ್ರಿ ಡಿಸ್ಕಸ್ ಮಾಡ್ಕೋತಾ. ಅದೇ ಇಲ್ಲಿ ನ್ಯೂಸ್ ಪೇಪರ್ದಾಗ ಅದೇನೇ ಬರ್ದಾರ ನೋಡ್ರಿ. ಸೊ ನಮ್ಮ ಸರ್ಕಾರ ಏಳನೇ ವೇತನ ಆಯೋಗ ಆದಷ್ಟು ಜಲ್ದಿ ಇಂಪ್ಲಿಮೆಂಟ್ ಮಾಡ್ತಾ ಅಂತ ಅಂದಾರ್ರಿ. ನೀವು ಕೂಡ ವೇಟ್ ಮಾಡಿರಿ. ಇಷ್ಟು ಗಡ್ಬಡ್ ಮಾಡಿದ್ರೆ ಹೇಗೆ ಹೇಗೆ ತಾನೇ ಬರೋದು? ಸೊ ಇಲ್ಲಿ ನೋಡ್ರಿ, ಇಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ಏಳನೇ ವೇತನ ಆಯೋಗ ಜಾರಿ ಮಾಡೋದ್ ಬಗ್ಗೆನೇ ಕೊಡ್ತಾರ್ರಿ. ಮುಂದಿನ ತಿಂಗಳ ಸೆಕೆಂಡ್ ವೀಕ್ ಬಿಫೋರೇ ಬರ್ತದ ಅಂತ ಸುದ್ದಿ ಸಿಕ್ಕದ್ರಿ ನಮಗೂ. ಅದು ಎಷ್ಟು ಮಟ್ಟಕ್ಕೆ ಖರೆ ಅದ ಅದು ಆವಾಗೇ ಗೊತ್ತಾಗ್ತದ್ರಿ. ನಮಗೆ ಏನು ಮಾಹಿತಿ ಸಿಗ್ತದೆ ಅದನ್ನೇ ವೀಡಿಯೋ ಮಾಡ್ತೇವೆ. ಸೊ ಒಂದು ವೇಳೆ ಮಾಹಿತಿ ಇಷ್ಟ ಆದವ್ರು ಲೈಕ್ ಮಾಡಿರಿ, ವಿಡಿಯೋ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್. ಏನು ಭೀ ಹೊಸ ಹೊಸ ಮಾಹಿತಿಗಳು ನಿಮ್ಗೆ ಸಿಕ್ಕರ್ ಅರ್ಜೆಂಟ್ ವೀಡಿಯೋ ಮಾಡಿ ನಿಮ್ಗೆಲ್ಲರಿಗೆ ಹೇಳ್ತೇವೆ ರೀ. ಸೊ ವೇಟ್ ಮಾಡಿರಿ, ಏಳನೇ ವೇತನ ಆಯೋಗ ಜಲ್ದಿನೇ ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳುತ್ತಾ ಇಲ್ಲೇ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ ರೀ. ಒಂದು ನಿಮಿಷ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಲಿಕ್ಕೆ thanks ರೀ.